Bengaluru railway ನಿಲ್ದಾಣಗಳಲ್ಲಿ ನಕಲಿ ರೈಲ್ವೆ ಟಿಕೆಟ್ ಹಾವಳಿ. ಆನ್ ರಿಸರ್ವ್ ಟಿಕೆಟ್ಗಳನ್ನ ನಕಲಿ ಮಾಡಿ ಪ್ರಯಾಣ. ಎಚ್ಚೆತ್ತ ನೈಋತ್ಯ ರೈಲ್ವೆ ಬೆಂಗಳೂರು ವಿಭಾಗ. ಅಕ್ರಮ ತಡೆಯಲು ಕ್ಯೂಆರ್ ಕೋಡ್ ಟಿಕೆಟ್ ವಿತರಣೆ. ಬೆಂಗಳೂರು ನಗರದಿಂದ ರಾಜ್ಯ ಹೊರ ರಾಜ್ಯಗಳಿಗೆ ನಿತ್ಯ ರೈಲು ಮೂಲಕ ಲಕ್ಷಾಂತರ ಪ್ರಯಾಣಿಕರು ಪ್ರಯಾಣ ಮಾಡ್ತಿದ್ದಾರೆ. ಇತ್ತೀಚೆಗೆ ಕೆಲ ಪ್ರಯಾಣಿಕರು ಆನ್ ರಿಸರ್ವ್ ಜನರಲ್ ಟಿಕೆಟ್ಗಳನ್ನ ನಕಲು ಮಾಡಿ ಪ್ರಯಾಣ ಮಾಡ್ತಿದ್ದಾರೆ. ಇದರಿಂದ ಎಚ್ಚೆತ್ತ ನೈಋತ್ಯ ರೈಲ್ವೆ ಬೆಂಗಳೂರು ವಿಭಾಗ ಅಕ್ರಮ ತಡೆಯಲು ಕ್ಯೂಆರ್ ಕೋಡ್ ಟಿಕೆಟ್ ವಿತರಣೆಗೆ ಮುಂದಾಗಿದೆ. ನೈಋತ್ಯ ರೈಲ್ವೆಯ ಬೆಂಗಳೂರು ವಿಭಾಗದ ಮೆಜೆಸ್ಟಿಕ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಥರ್ಮಲ್ ಪ್ರಿಂಟರ್ಗಳನ್ನು ಪರಿಚಯಿಸಲಾಗಿದೆ. ನಿಲ್ದಾಣದ ಮುಖ್ಯದ್ವಾರದ ಎರಡೂ ಕೌಂಟರ್ಗಳನ್ನು ತೆರೆಯಲಾಗಿದೆ. ಕೇವಲ ಎರಡೇ ಸೆಕೆಂಡ್ನಲ್ಲಿ ಟಿಕೆಟ್ ಪ್ರಿಂಟಿಂಗ್ ಆಗತ್ತೆ. ಇದರಿಂದ ಕ್ಯೂ ತಪ್ಪಿಸಿ ಸಮಯ ಉಳಿಸಬಹುದು. ಮೆಜೆಸ್ಟಿಕ್, ಎಸ್ಎಂವಿಟಿ ಸ್ಟೇಷನ್, ಯಶವಂತಪುರ, ಕೆಆರ್ಪುರಂನಲ್ಲಿ ಈ ಥರ್ಮಲ್ ಪ್ರಿಂಟಿಂಗ್ ಟಿಕೆಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಟಿಕೆಟ್ ಅಸಲಿಯೋ ನಕಲಿಯೋ ಎಂಬುದನ್ನ ಪತ್ತೆ ಹಚ್ಚಲು ರೈಲ್ವೆ ಟಿಟಿಗಳಿಗೆ ಪ್ರತ್ಯೇಕ ಆಪ್ ಅನ್ನ ವ್ಯವಸ್ಥೆ ಮಾಡಲಾಗಿದೆ.
ಸರ್, ಇತ್ತೀಚೆಗೆ ರೈಲ್ವೆ ಟಿಕೆಟ್ಗಳಲ್ಲಿ ಕೂಡ ನಕಲಿ ಮಾಡಿಕೊಂಡು ಟ್ರಾವೆಲ್ ಮಾಡ್ತಾಯಿದ್ರು. ಇದರಿಂದ ರೈಲ್ವೆ ಇಲಾಖೆಗೂ ಕೂಡ ಲಾಸ್. ಇದನ್ನು ತಡೆಗಟ್ಟೋದಕ್ಕೆ ಹೊಸ ವ್ಯವಸ್ಥೆಗೆ ಮುಂದಾಗಿದ್ದೀರಿ. ಅದು ಹೇಗಿರುತ್ತೆ, ಯಾವಾಗಿಂದ ಅದು ಜಾರಿ ಆಗುತ್ತೆ?
ಸೊ ತಮಗೆ ತಿಳಿದ ಥರ ಸುಮಾರು ಈ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಎಸ್ಪೆಷಲಿ ದಸರಾ ಟೈಮು ಮತ್ತು ದೀಪಾವಳಿ ಟೈಮಲ್ಲಿ ಸ್ವಲ್ಪ ಒಂದು ಮೂರು ನಾಲ್ಕು ಕೇಸಸ್ ಸಿಕ್ಕಿತ್ತು ನಮಗೆ. ಸೊ ವೇರ್ ಪ್ಯಾಸೆಂಜರ್ಗಳು ಇಲ್ಲ ಮೀಡಿಯೇಟರ್ಸು ಸ್ವಲ್ಪ ಟಿಕೆಟ್ ಮೇಲೆ ಓವರ್ ಹೆಡ್ ಮಾಡಿ ಸೊ ಫ್ರಾಡ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಸೊ ಈ ಥರ ಸಿಕ್ಕಿದಾಗ ನಾವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ವಿ, ಕಂಪ್ಲೇಂಟ್ ಎಲ್ಲ ಇದು ಮಾಡಿದ್ವಿ. ಸೊ ಅವ್ರಿಗೆ ಯಾರೋ ಮಾಡಿ ಹೋಗಿದ್ರು. ಸೊ ಈ ಥರ ಫ್ರಾಡ್ಸ್.
ಥರ್ಮಲ್ ಪ್ರಿಂಟರ್ ಮೂಲಕ ನೀಡಿದ ಮುದ್ರಿತ ಟಿಕೆಟ್ಗಳನ್ನ ನಕಲು ಮಾಡುವುದು ಅಸಾಧ್ಯ. ಸಾಮಾನ್ಯ ಪ್ರಿಂಟರ್ಗಳಲ್ಲಿ ಇಪ್ಪತ್ತು ಸೆಕೆಂಡ್ಗೆ ಒಂದು ಟಿಕೆಟ್ ನೀಡಿದ್ರೆ ಥರ್ಮಲ್ ಪ್ರಿಂಟರ್ನಲ್ಲಿ ಎರಡರಿಂದ ಮೂರು ಸೆಕೆಂಡ್ಗೆ ಒಂದು ಟಿಕೆಟ್ ನೀಡಲಾಗುತ್ತದೆ. ಒಟ್ಟಾರೆ ನೈಋತ್ಯ ರೈಲ್ವೆ ಬೆಂಗಳೂರು ವಿಭಾಗದ ಅಧಿಕಾರಿಗಳ ಈ ಹೊಸ ಪ್ರಯತ್ನದಿಂದ ಟಿಕೆಟ್ ಕಳ್ಳರ ಆಟಕ್ಕೆ ಬ್ರೇಕ್ ಬೀಳೋದಂತೂ ಗ್ಯಾರಂಟಿ. ಚಂದ್ರಶೇಖರ್ ಯಲಬುರ್ತಿ, ಸಮಗ್ರ ಟಿವಿ, ಬೆಂಗಳೂರು.